ಸಿಗರೇಟ್ ಇಟ್ಟಿದ್ದೀರೇನ್ರಿ?
ಇಲ್ಲ ಸರ್, ನಿಮ್ಮ ಹತ್ರ ಇದ್ರೆ ಕೊಡಿ, ನನ್ನ ಹತ್ರ ಬರೀ ಮ್ಯಾಚ್ ಬಾಕ್ಸ್ ಇದೆ.
ಪರವಾಗಿಲ್ಲ ಕಣ್ರಿ, ಖಾಲಿ ಟೈರ್ ಇಟ್ಕೊಂಡು ಸ್ಕೂಟರ್ ಕೇಳ್ದಂಗಾಯ್ತು ನಿಮ್ ಕಾಟೆ.
ನಿಮ್ಮ ಹತ್ರ ಎರಡೂ ಇಲ್ವೇ?
ಅದು ಸರಿ ಅಲ್ರಿ, ನಮ್ಮ ಟ್ರೈನಿಗೆ ಬಂದು ಗುಂಡಾಕೋರು ನನಗೂ ಒಂದು ಪೆಗ್ಗು ಕೊಟ್ಟು ಸಿಗರೇಟನ್ನು ಕೊಡ್ತಾರೆ, ಅದಕ್ಕೆ ನಾನು ಯಾಕೆ ದುಡ್ಡು ಖರ್ಚು ಮಾಡ್ಬೇಕು? ಅದಿರ್ಲಿ, ಸೇದೋ ಅಭ್ಯಾಸ ಇದೆಯಲ್ಲ, ನೀನೇನ್ ಮಾಡ್ತೀಯಾ?
ಕ್ಯಾನ್ಸರ್ ಬಂದ್ಮೇಲೆ ಬಿಟ್ಬಿಟ್ಟೆ.
ಅಯ್ಯೋ ಪಾಪ, ಕ್ಯಾನ್ಸರ್ ಯಾವ ಸ್ಟೇಜ್ ಅಲ್ಲಿದೆ?
ಈಗಿಲ್ಲ, ಸಿಗರೇಟ್ ಬಿಟ್ಮೇಲೆ ಹೊರಟೋಯ್ತು.
ಹಾ, ಅದಂಗೆ?
ನೋಡಿ, ಈಗ ವರದಕ್ಷಿಣೆ ಜೊತೆಗೆ ಹೆಂಡತಿ ಬರಲ್ವಾ?
ಹಾ
ವರದಕ್ಷಿಣೆ ಇಲ್ದರೆ ಹೆಂಡತಿನ ವಾಪಸ್ ಕಳ್ಸಲ್ವಾ?
ಹಾ,
ಹಾಗೆ ಇದು, ಸಿಗರೇಟ್ ಇದ್ರೆ ಕ್ಯಾನ್ಸರ್ ಬರುತ್ತೆ, ಇಲ್ದರೆ ಅದು ಬರಲ್ಲ.
ಹೌದಾ?
ಹಾ
ಸಿದು, ಆಕಾಶ್ ಇರೋದು ಯಾವ ಏರಿಯಾದಲ್ಲಿ?
ರಾಜಾಜಿನಗರದಲ್ಲಿ.
ನಾವೀಗ ನೇರವಾಗಿ ಅಲ್ಲಿ ಹೋಗಿ ನಂದು ಬರದೊಳಗೆ ಅವನು ಮುಗಿಸ್ಬೇಕು. ಗುರುತಿಗೆ ಅವನ ಫೋಟೋನು ಸಿಗಬಾರ್ದು.
ಸರಿ ಅಣ್ಣ.
ಯಾಕೋ?
ಅಲ್ಲಿ ನೋಡು, ನಂದು ಕಂಪಾರ್ಟ್ಮೆಂಟ್ಗೆ ಹತ್ತಾ ಇದ್ದಾನೆ.
ಬಾ. ಏಯ್
ಅಣ್ಣ, ಟ್ರೈನ್ ಬರ್ತಾ ಇದೆ.
ಬಾ.
ಅಣ್ಣ, ನಮ್ ನಂದು ಅವನಿಗೆ ಫೋನ್ ಮಾಡಿ ಎಲ್ಲ ವಿಷಯನ ಹೇಳ್ಬಿಟ್ಟಿದ್ದಾಳೆ.
ನೆಕ್ಸ್ಟ್ ಸ್ಟೇಷನ್ ಯಾವುದು?
ತುಮಕೂರಣ್ಣ.
ಸೂರಿಗೆ ಫೋನ್ ಮಾಡು.
ಹಲೋ
ಸೂರಿ, ನಾನ್
ಏಯ್, ನಾನು ದಯಾನಂದ್ ಮಾತಾಡೋದು.
ಅಣ್ಣ, ಹೇಳಿ ಅಣ್ಣ.
ನನ್ನ ತಂಗಿ ನೋಡಿದ್ಯಲ್ಲ? ಹಾ, ಅವಳು ಹುಬ್ಳಿ ಹೋಗ್ತಾ ಇದ್ದಾಳೆ ಎ ತ್ರೀ ಕಂಪಾರ್ಟ್ಮೆಂಟ್ನಲ್ಲಿ. ಅವಳ ಜೊತೆ ಒಬ್ಬ ಹುಡುಗ ಇರ್ತಾನೆ, ಯಾವಾಗ್ಲೂ ಅವಳ ಹಿಂದೆ ಸುತ್ತಾ ಇರ್ತಾನೆ. ಯಾವುದೇ ಕಾರಣಕ್ಕೂ ಅವನ ಬಾಡಿ ನಿನ್ನ ಸ್ಟೇಷನ್ ದಾಟಬಾರ್ದು. ಅವ್ನು ಮುಗಿಸ್ಬಿಡು.
ಆಯ್ತಣ್ಣ, ಓಕೆ ಅಣ್ಣ.
ಹಲೋ, ಟಿಕೆಟ್ ಕೊಡಿ.
ಹಾ ಸಾರಿ ಸರ್, ಆಕ್ಚುಲಿ ನಂದು ಸೆಕೆಂಡ್ ಕ್ಲಾಸ್ ಟಿಕೆಟು, ಅರ್ಜೆಂಟ್ಲಿ ಹತ್ಬಿಟ್ಟೆ.
ಹಾ, ನೆಕ್ಸ್ಟ್ ಸ್ಟೇಷನ್ ಇಳಿದು ಆ ಕಡೆ ಹೋಗಿ. ಹಾ,
Thank you sir.
Hello madam, ನನ್ನ ಹೆಸರು ದೇವ್ ಅಂತ.
ಹಲೋ
ಸಿಗರೇಟ್ ಇಟ್ಟಿದ್ದೀರೇನ್ರಿ?
ಇಲ್ಲ ಸರ್, ನಿಮ್ಮ ಹತ್ರ ಇದ್ರೆ ಕೊಡಿ, ನನ್ನ ಹತ್ರ ಬರೀ ಮ್ಯಾಚ್ ಬಾಕ್ಸ್ ಇದೆ.
ಪರವಾಗಿಲ್ಲ ಕಣ್ರಿ, ಖಾಲಿ ಟೈರ್ ಇಟ್ಕೊಂಡು ಸ್ಕೂಟರ್ ಕೇಳ್ದಂಗಾಯ್ತು ನಿಮ್ ಕಾಟೆ.
ನಿಮ್ಮ ಹತ್ರ ಎರಡೂ ಇಲ್ವೇ?
ಅದು ಸರಿ ಅಲ್ರಿ, ನಮ್ಮ ಟ್ರೈನಿಗೆ ಬಂದು ಗುಂಡಾಕೋರು ನನಗೂ ಒಂದು ಪೆಗ್ಗು ಕೊಟ್ಟು ಸಿಗರೇಟನ್ನು ಕೊಡ್ತಾರೆ, ಅದಕ್ಕೆ ನಾನು ಯಾಕೆ ದುಡ್ಡು ಖರ್ಚು ಮಾಡ್ಬೇಕು? ಅದಿರ್ಲಿ, ಸೇದೋ ಅಭ್ಯಾಸ ಇದೆಯಲ್ಲ, ನೀನೇನ್ ಮಾಡ್ತೀಯಾ?
ಕ್ಯಾನ್ಸರ್ ಬಂದ್ಮೇಲೆ ಬಿಟ್ಬಿಟ್ಟೆ.
ಅಯ್ಯೋ ಪಾಪ, ಕ್ಯಾನ್ಸರ್ ಯಾವ ಸ್ಟೇಜ್ ಅಲ್ಲಿದೆ?
ಈಗಿಲ್ಲ, ಸಿಗರೇಟ್ ಬಿಟ್ಮೇಲೆ ಹೊರಟೋಯ್ತು.
ಹಾ, ಅದಂಗೆ?
ನೋಡಿ, ಈಗ ವರದಕ್ಷಿಣೆ ಜೊತೆಗೆ ಹೆಂಡತಿ ಬರಲ್ವಾ?
ಹಾ
ವರದಕ್ಷಿಣೆ ಇಲ್ದರೆ ಹೆಂಡತಿನ ವಾಪಸ್ ಕಳ್ಸಲ್ವಾ?
ಹಾ,
ಹಾಗೆ ಇದು, ಸಿಗರೇಟ್ ಇದ್ರೆ ಕ್ಯಾನ್ಸರ್ ಬರುತ್ತೆ, ಇಲ್ದರೆ ಅದು ಬರಲ್ಲ.
ಹೌದಾ?
ಹಾ.
ನಂದು, ಏನಾಯ್ತಮ್ಮ?
ಅದ್ ಸರಿ, ಎಲ್ಲಿಗೆ ಹೋಗ್ತಾ ಇದೀಯಾ?
ಹುಬ್ಳಿಗೆ.
ಏನ್ ಕೆಲಸ ಮಾಡ್ಕೊಂಡಿದ್ಯಾ?
ಕಳ್ತನ, ಸುಳ್ಳು, ದರೋಡೆ, ರೇಪು, ಮೋಸ ಇದನ್ನೆಲ್ಲ ಬಿಟ್ಟು ಮಿಕ್ಕಿದೆಲ್ಲ ಕೆಲಸನೂ ಮಾಡ್ತೀನಿ.
ಹಾ ಹಾ, ಅಂದಾಗೆ ನಿನಗ್ ಮದ್ವೆ ಆಗಿದ್ಯಾ?
ಇಲ್ಲ, ಅನುಭವ ಇಲ್ಲ.
ಯಾಕೆ? ಅನುಭವ?
ಅಲ್ಲ, ಎಲ್ಲದಕ್ಕೂ ಅನುಭವ ಕೇಳ್ತಾರಲ್ಲ, ಇದನ್ನು ಹಾಗೆ ಅನ್ಕಂಡೆ.
ಹಾ ಹಾ, ನನ್ನ ಮಗಳಿದ್ದಾಳೆ, ಮಾಡ್ಕೊಂತೀಯಾ? ಕಲರ್ ಸ್ವಲ್ಪ ಡಲ್ಲು, ವರದಕ್ಷಿಣೆ ಕೊಟ್ಟು ಗ್ರ್ಯಾಂಡ್ ಆಗಿ ಮದ್ವೆ ಮಾಡ್ಕೊಡ್ತೀನಿ.
ಯಾಕೆ ಸಹಾಯಕ?
ಏನಂದೆ?
ನಾನ್ ಮದುವೆ ಆಗಿದ್ದ ಅರ್ಧ ಗಂಟೆಲೆ ನಮ್ಮ ಮಾವನ್ ಮರಣ ಅಂತ ನನ್ನ ಜಾತಕದಲ್ಲಿದೆ, ಓಕೆನಾ? Thank you sir, don't worry.
Welcome.
ನಿಮ್ಮ ಮಗಳಿಗೆ ಇನ್ನೊಂದು ತಿಂಗಳಲ್ಲಿ ಒಳ್ಳೆ ಸಂಬಂಧ ಹೊಡ್ಕೊಡ್ತೀನಿ.
ಅಷ್ಟ್ ಮಾಡಪ್ಪ, ನೀನ್ ಲೈಫ್ ಪೂರ್ತಿ ಟಿಕೆಟ್ ಇಲ್ದೆ ಟ್ರಾವೆಲ್ ಮಾಡೋ ತರ ನಾನ್ ನೋಡ್ಕೊತೀನಿ.
ಹಂಗಂದ್ರೆ ನಮ್ ರೈಲ್ವೆ ಮಿನಿಸ್ಟರ್ ಲಲ್ಲು ಮಾಮ ಅಂಬೋ.
ಹಾ.
ಹೇ.